ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. ಕರ್ನಾಟಕ ಕಾವಲು ಪಡೆಯ ವತಿಯಿಂದ ದಿನಾಂಕ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಗುಂಡ್ಲುಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗುಂಡ್ಲುಪೇಟೆ ತಾಲೂಕಿನ ಮದ್ದೂರು ಗ್ರಾಮದ ಬುಡಕಟ್ಟು ಗುರಿಚಿನ್ನ ಕಾಲೋನಿಯ ಡಾಕ್ಟರ್ ರತ್ನಮ್ಮನವರ ಸಾಮಾಜಿಕ ಸೇವೆ ಹಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇದ್ದು, ಇವರ ಸೇವೆಯನ್ನ ಗುರುತಿಸಿ ವಾಲ್ಮೀಕಿ ಪ್ರಶಸ್ತಿ ಹಾಗೂ ಜಾನಪದ ಸಾರ್ವಭೌಮ ಪ್ರಶಸ್ತಿ ದೊರಕಿದೆ. ಇದನ್ನ ಗುರುತಿಸಿ ಕಾವಲು ಪಡೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಗಿದೆ. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರು ಆದ ಎ ಅಬ್ದುಲ್ ಮಾಲಿಕ್ ಮಾತನಾಡಿ ರತ್ನಮ್ಮನವರ ಸಾಮಾಜಿಕ ಸೇವೆಯನ್ನ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಆತ್ಮೀಯ ಕರ್ನಾಟಕ ಕಾವಲು ಪಡೆಯ ಸಹೋದರರೇ ಹಾಗೂ ಡಾಕ್ಟರ್ ರತ್ನಮ್ಮರವರೇ, ತಾಲೂಕಿನ ಸಮಸ್ತ ಕನ್ನಡದ ಮನಸ್ಸುಗಳೇ, ಏನು ಇವತ್ತು ಡಾಕ್ಟರ್ ರತ್ನಮ್ಮ ಅವರಿಗೆ ನಾವು ಒಂದು ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿದ್ದೇವೆ ಗುಂಡ್ಲುಪೇಟೆಯ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ. ವಿಶೇಷ ಏನಂದರೆ, ಕಳೆದ ವರ್ಷ ಅವರು ವಾಲ್ಮೀಕಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ರು ರಾಜ್ಯ ಸರ್ಕಾರದಿಂದ. ಮತ್ತು ಈಗ ಮೊನ್ನೆ ತಾನೇ ಹತ್ತನೇ ತಾರೀಕು ಕರ್ನಾಟಕ ಜಾನಪದ ಸಾರ್ವಭೌಮ ಪ್ರಶಸ್ತಿ ಕೂಡ ಪಡ್ಕೊಂಡು ನಮ್ಮ ಗುಂಡ್ಲುಪೇಟೆ ತಾಲೂಕಿಗೆ ಮಾತ್ರವಲ್ಲದೆ ಇಡೀ ರಾಜ್ಯಕ್ಕೆ ಹೆಮ್ಮೆ ತಂದಿರೋ ಮತ್ತು ಕೀರ್ತಿ ಕೀರ್ತಿ ತಂದಿರೋ ಅಂತ ಒಂದು ವಿಚಾರ ಬಹಳ ಹೆಮ್ಮೆ ಪಡುವಂಥದ್ದು. ಹಾಗೂ ಅವರ ಒಂದು ನಮ್ಮ ಈ ಗಡಿ ಭಾಗ ಕರ್ನಾಟಕ, ತಮಿಳುನಾಡು, ಕೇರಳ ಮಧ್ಯದಲ್ಲಿ ಇರ್ತಕ್ಕಂಥ ಈ ಗಡಿ ಭಾಗದಲ್ಲಿ ಗುಂಡ್ಲುಪೇಟೆ ತಾಲೂಕಿನ ಮದ್ದೂರು ಕಾಲೋನಿಯ ಕಾಲೋನಿಯ ಶಂಕರಯ್ಯ ಮತ್ತು ದೇವಮ್ಮರವರಿಗೆ ಜನಿಸಿದ ಪುತ್ರಿ ಡಾಕ್ಟರ್ ರತ್ನಮ್ಮರವರು ಕಾಡಿನಿಂದ ನಾಡಿಗೆ ಬೆಳಕು ಚೆಲ್ಲುವಂಥ ಕೆಲಸವನ್ನು ಮಾಡಿದ್ದಾರೆ. ಬುಡಕಟ್ಟು ಸಮುದಾಯದ, ಸೋಲಿಗ ಸಮುದಾಯ, ಬುಡಕಟ್ಟು ಸಮುದಾಯ ಸಮುದಾಯದಲ್ಲಿ ಪಿ ಎಚ್ ಡಿ ಪಡೆದ ಮೊಟ್ಟ ಮೊದಲ ಮಹಿಳೆ ಮತ್ತು ಏಕೈಕ ಮಹಿಳೆ ಅನ್ನೋದಕ್ಕೆ ಅವರು ಕಾರಣ. ಹಾಗಾಗಿ ಅವರು ಹೆಣ್ಣು ಮಕ್ಕಳು ಕಂಡ್ರೆ ವಿದ್ಯಾಭ್ಯಾಸಕ್ಕೆ ಮುಂದಿರ್ತಾರೆ. ಹೆಣ್ಮಕ್ಳು ಮಾತ್ರ ಅಲ್ಲ, ಗಂಡು ಮಕ್ಕಳು ಕೂಡ ಒಂದು ಬಡ ವಿದ್ಯಾರ್ಥಿಗಳ ಕಂಡ್ರೆ ಅವ್ರಿಗೆ ಬಹಳ ಅಷ್ಟ ಅಷ್ಟೊಂದು ಗೌರವ ಮತ್ತು ಪ್ರೀತಿ. ಬಡವರು ಕಂಡ್ರೆ ಬಹಳ ಅವ್ರಿಗೆ ಒಂದು ಪ್ರೀತಿ. ಯಾರು ಹಸುವಿನಿಂದ ಇರಬಾರ್ದು ಮತ್ತೆ ಈ ವಿದ್ಯಾಭ್ಯಾಸದಿಂದ ಹಿಂದೆ ಇರಬಾರ್ದು ಅನ್ನೋ ಒಂದು ದೂರದೃಷ್ಟಿಯಿಂದ ಆ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಹ್ಮ್, ಆ ಸೃಷ್ಟಿಕರ್ತನಾದ ಭಗವಂತ ಅವರಿಗೆ ಆಯುಸ್ಸು ಆರೋಗ್ಯವನ್ನು ಕರುಣಿಸಲಿ. ಇನ್ನೂ ಹೆಚ್ಚು ಹೆಚ್ಚು ಪ್ರಶಸ್ತಿಗಳನ್ನು ಪಡೆದು ರಾಷ್ಟ್ರ ಮಟ್ಟ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಗುರುತಿಸಿ ಹೆಚ್ಚು ಹೆಚ್ಚು ಪ್ರಶಸ್ತಿಯನ್ನು ಪಡೆದು ಇಡೀ ರಾಜ್ಯಕ್ಕೆ ಅವರು ನಮಗೆ ಕೀರ್ತಿ ತರುವಂಥ ಕೆಲಸವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳುವ ಮೂಲಕ ಆ, ಈ ಕಾರ್ಯಕ್ರಮ ಉದ್ದೇಶಿಸಿ ಅವಕಾಶ ಕೊಟ್ಟು ಎಲ್ಲರಿಗೂ ವಂದಿಸ್ತಾ ಎರಡು ಮಾತು ಮುಗಿಸ್ತಾ ಇದ್ದೇನೆ.
ನೋಡಿ ಅಕ್ಕ, ಅಬ್ದುಲ್ ಮಾಲಿಕ್ ಇದ್ದಾರೆ ನೋಡಿ, ಡಾಕ್ಟರ್ ಬಾವು ಬಾಲು ಅಣ್ಣ ಇದ್ದಾರೆ ನೋಡಿ, ಬ್ರಹ್ಮಾನಂದ ಸರ್ ಇದ್ದಾರೆ. ಈ ಥರ ಪ್ರೋತ್ಸಾಹ ಇದೆಯಲ್ಲ ನೋಡಿ, ನೀವು ಒಂದು ಎಷ್ಟು ಕೋಟಿ ಕೊಟ್ಟರೂ ಸಿಕ್ಕಲ್ಲ. ನಿಮಗೆ ಹಣ ತಗೊಂಬರ್ಬೋದು, ಒಂದು ಮನೆ ಕಟ್ಬೋದು, ಬಿಲ್ಡಿಂಗ್ ಕಟ್ಬೋದು, ಪ್ರೀತಿ ವಿಶ್ವಾಸ ಯಾರು ಕೊಡ್ತಾರೆ? ಯಾರೂ ಕೊಡಲ್ಲ. ನಿಮ್ಮ ಮನಸ್ಸಿಗೆ ಬೇಜಾರಾದಾಗ ನೀವು ಈ ಥರ ಒಳ್ಳೊಳ್ಳೆ ಮಾತುಗಳನ್ನ ಕೇಳಿ, ನಿಮ್ಮಲ್ಲಿರ್ತಕ್ಕಂಥ ಆಟೋಮೆಟಿಕ್ ಮನಸ್ಸಿನ ಕಾಯಿಲೆಗಳೆಲ್ಲ ಹೊರಟೋಗುತ್ತೆ. ನಮ್ಮ ಮನಸ್ಸು ಪ್ರಫುಲ್ಲ.
ಎಲ್ಲವಾಗುತ್ತೆ. ಸೊ ಈ ಥರದ್ದೆಲ್ಲ ಕೆಲಸ ನಮ್ಮ ರಾಜು ಧೈರ್ಯ ತುಂಬಿಕೊಂಡಿದೆ. ಒಟ್ಟಿಗೆ ಒಂದು ಏನದು ಆಡುವ ಬಾಲ್ಯದ ಆಟದ ಮಗ ಥರ ನಿಮಗೆಲ್ಲ ಎಲ್ಲರಿಗೂ ನಾನು ಹಾಗೆ ಭಾವಿಸ್ತೀನಿ. ಆ ಥರ ಶಕ್ತಿ ತುಂಬಿಕೊಂಡು ಎಲ್ಲ ಕಾರ್ಯಕ್ರಮದಲ್ಲಿ ಮುಂಚೂಣಿಯಲ್ಲಿ ಇರ್ತಾರೆ. ಸೊ ಅವ್ರಿಗೆ ನಾನು, ರಾಜುಗೆ ನಾನು ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅವನು ಇನ್ನೂ ಎತ್ತರಕ್ಕೆ ಬೆಳಿಬೇಕು, ನಿಮ್ಮೆಲ್ಲರ ಸಹಕಾರ ಅವನ ಮೇಲೆ ಇರಲಿ ಅಂತಕ್ಕಂಥದ್ದು ನಾನು ನಿಮ್ಮ ಮೂಲಕನೂ ಸಹ ನಾನು ಕೇಳ್ತಾ ಇದ್ದೀನಿ ಅಣ್ಣ. ಸೊ ಹಾಗಾಗಿ ನನ್ನನ್ನೆಲ್ಲ ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಅದು ಏನು ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಇಷ್ಟು ಪ್ರೀತಿ ನನಗೆ ತೋರಿಸ್ತಿದ್ದೀರಾ, ಇಷ್ಟು ನನ್ನ ಮೇಲೆ, ಒಬ್ಬ ಹೆಣ್ಣು ಮಗಳ ಮೇಲೆ. ಅದರಲ್ಲೂ ನಾನು ನಿಮಗೆ ಏನೂ ಮಾಡಿಲ್ಲ ನಮಗೆ.
ಇದೇ ವೇಳೆ ಕನ್ನಡ ಪರ ಹಿರಿಯ ಹೋರಾಟಗಾರರು ಆದ ಬ್ರಹ್ಮಾನಂದ್ ಹಾಗೂ ಗಡಿನಾಡು ವನ್ಯಜೀವಿ ಸಂರಕ್ಷಣಾ ಸಮಿತಿ ತಾಲೂಕು ಅಧ್ಯಕ್ಷರು ಆದ ಪಿ ಬಾಲು ಮಾತನಾಡಿ, ಕಾವಲು ಪಡೆಯ ನಿರಂತರ ಕಾರ್ಯವೈಖರಿಯನ್ನ ಮೆಲುಕು ಹಾಕಿದ್ದಾರೆ. ಇದೇ ವೇಳೆ ತಾಲೂಕು ಕಾರ್ಯದರ್ಶಿಗಳು ಆದ ಎಸ್ ಮುಬಾರಕ್, ತಾಲೂಕು ಗೌರವಾಧ್ಯಕ್ಷರು ಆದ ರಾಮೇಗೌಡ, ತಾಲೂಕು ಸಂಚಾಲಕರು ಆದ ಕುಂಜುಟ್ಟಿ, ಟೌನ್ ಉಪಾಧ್ಯಕ್ಷರು ಆದ ಸಾದಿಕ್ ಪಾಷಾ, ಟೌನ್ ಯುವ ಘಟಕದ ಅಧ್ಯಕ್ಷರು ಆದ ಅಬ್ದುಲ್ ಜಬ್ಬಾರ್, ಟೌನ್ ಸಂಚಾಲಕರು ಆದ ಮಿಮಿಕ್ರಿ ರಾಜು, ಅಬ್ದುಲ್ ರಾಜಿಕ್, ರವಿಕುಮಾರ್, ಬುಡಕಟ್ಟು ಜನಾಂಗದ ಮಹಿಳೆ ಮಾದೇವಮ್ಮ, ರಮೇಶ್ ಹಾಜರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.